ಹಾಯ್, ನಾವು ಇವತ್ತು ಈ ವಿಡಿಯೋದಲ್ಲಿ ಒಂದು ಜಾಬ್ ನೋಟಿಫಿಕೇಷನ್ ಬಗ್ಗೆ ತಿಳಿಯೋಣ. ಅದು ಯಾವುದೆಂದರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸಿಟಿ ಸಿವಿಲ್ ನ್ಯಾಯಾಲಯದಲ್ಲಿ ಕೆಲವು ಸರ್ಕಾರಿ ಹುದ್ದೆಗಳು ಖಾಲಿ ಇದ್ದಾವೆ. ಅದಕ್ಕೋಸ್ಕರ ನೋಟಿಫಿಕೇಷನ್ ಜಾರಿ ಮಾಡಿದ್ದಾರೆ. ಅವು ಯಾವ ಪೋಸ್ಟ್ ಖಾಲಿ ಇದೆ ಎಂಬುದನ್ನು ಫುಲ್ಲು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ. ಈಗ ಮೊದಲು ಶೀಘ್ರ ಲಿಪಿಗಾರರು, ಟೋಟಲ್ ಪೋಸ್ಟು 35 ಹುದ್ದೆಗಳು ಖಾಲಿ ಇದ್ದಾವೆ. ಇವರ ವೇತನ ಶ್ರೇಣಿ 27,650ರಿಂದ 52,650ರವರೆಗೂ ಇರುತ್ತೆ. ನೆಕ್ಸ್ಟು ಸೆಕೆಂಡ್ ಪೋಸ್ಟು ಬೆರಳಚ್ಚುಗಾರರು, ಇದು 36 ಪೋಸ್ಟು ಖಾಲಿ ಇದ್ದಾವೆ. ಇವರ ವೇತನ ಶ್ರೇಣಿ 21,400 ರೂಪಾಯಿಯಿಂದ 42,000ದವರೆಗೂ ಇರುತ್ತೆ. ನೆಕ್ಸ್ಟು ಮೂರನೇ ಪೋಸ್ಟು ಯಾವುದು ಖಾಲಿ ಇದೆ ಎಂದರೆ ಬೆರಳಚ್ಚು ನಕಲುಗಾರರು, ಇದು ಒಂದು ಪೋಸ್ಟ್ ಖಾಲಿ ಇದೆ. ಇವರ ವೇತನ ಶ್ರೇಣಿ 21,400ರಿಂದ 42,000ದವರೆಗೂ ಇರುತ್ತೆ. ನೆಕ್ಸ್ಟ್ ಇವರಿಗೆ ಏನು ಕ್ವಾಲಿಫಿಕೇಷನ್ ಆಗಿರಬೇಕು? ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯು ನಡೆಸುವ SSLC ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು ಮತ್ತು ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷೆ ಮಂಡಳಿಯು ನಡೆಸುವ ಹಿರಿಯ ಶ್ರೇಣಿ ಕನ್ನಡ ಮತ್ತು ಆಂಗ್ಲ ಭಾಷೆಗಳ ಬೆರಳಚ್ಚು ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಿರತಕ್ಕದ್ದು. ನೆಕ್ಸ್ಟು ಇನ್ನೊಂದು ಪೋಸ್ಟ್ ಯಾವುದೆಂದರೆ ಆದೇಶ ಜಾರಿಗಾರರು, ಇವರ ವೇತನ ಶ್ರೇಣಿ 19,950ರಿಂದ 37,900 ರೂಪಾಯಿವರೆಗೂ ಇರುತ್ತೆ. ಇವರ ಕ್ವಾಲಿಫಿಕೇಷನ್ ಏನಾಗಿರಬೇಕು ಎಂದರೆ SSLC ಪಾಸಾಗಿರಬೇಕು ಹಾಗೂ ಮೋಟಾರ್ ವಾಹನ ಚಾಲನ ಅಂದರೆ ಡ್ರೈವಿಂಗ್ ಲೈಸೆನ್ಸು ಹೊಂದಿರಬೇಕು. ಈ ಪೋಸ್ಟಿಗೆ SSLC ಪಾಸಾಗಿರಬೇಕು, ಜೊತೆಗೆ DL ಕೂಡ ಇರಬೇಕು. ನೆಕ್ಸ್ಟು ಇನ್ನೊಂದು ಪೋಸ್ಟ್ ಯಾವುದು ಖಾಲಿ ಇದೆ ಎಂದರೆ ಜವಾನರು ಅಂದರೆ P1, ಇದು 72 ಪೋಸ್ಟ್ ಖಾಲಿ ಇದೆ. ಇವರ ವೇತನ ಶ್ರೇಣಿ 17,000ದಿಂದ 28,950ರವರೆಗೂ ಇರುತ್ತೆ. ಇವರಿಗೆ ಏನು ಕ್ವಾಲಿಫಿಕೇಷನ್ ಆಗಿರಬೇಕು ಎಂದರೆ 7ನೇ ತರಗತಿ ಪಾಸಾಗಿರಬೇಕು ಮತ್ತು ಕನ್ನಡ ಭಾಷೆಯನ್ನು ಓದಲು ಬರೆಯಲು ತಿಳಿದಿರಬೇಕು. ನೆಕ್ಸ್ಟ್ ಇವರಿಗೆ ವಯೋಮಿತಿ ಎಷ್ಟಾಗಿರಬೇಕಂದ್ರೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು ಅಭ್ಯರ್ಥಿಯು ಕನಿಷ್ಠ ವಯೋಮಿತಿ 18 ವರ್ಷ ಪೂರೈಸಿರಬೇಕು. ಗರಿಷ್ಠ ವಯೋಮಿತಿ ಜನರಲ್ ಕ್ಯಾಟಗರಿ ಅವರಿಗೆ 35 ವರ್ಷ, ಪವರ್ಗ 2A, 2B, 3A, 3B ಅವರಿಗೆ 38 ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪವರ್ಗ 1 ಇವರಿಗೆ 40 ವರ್ಷದ ಒಳಗಿರಬೇಕು.
ಅರ್ಜಿಗಳನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ನ್ಯಾಯಾಲಯದ ವೆಬ್ಸೈಟ್ ಅಡ್ರೆಸ್ ಬಂದು ww.districts.ecourts.government.in/Bengaluru rural ಮೂಲಕ ಆನ್ಲೈನ್ನಲ್ಲಿ ದಿನಾಂಕ 14/2/2019ರಿಂದ 14/3/2019ರವರೆಗೆ ಮಾತ್ರ ಸಲ್ಲಿಸತಕ್ಕದ್ದು. 14/3/2019 ಲಾಸ್ಟ್ ಡೇಟು. ಅದರೊಳಗಡೆ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ನ ಸಲ್ಲಿಸಬೇಕು. ಇದು ಆನ್ಲೈನಲ್ಲಿ ಮಾತ್ರ ಅಪ್ಲೈ ಮಾಡಬೇಕು, ಆಫ್ಲೈನಲ್ಲಿ ಇರುವುದಿಲ್ಲ. ನೆಕ್ಸ್ಟು ಎಕ್ಸಾಮ್ ಫೀಸ್ ಎಲ್ಲ ಎಷ್ಟು ಪೇ ಮಾಡಬೇಕು ಎಂಬುದನ್ನು ನೋಡೋಣ ಈಗ. ಸಾಮಾನ್ಯ ಅಭ್ಯರ್ಥಿ, ಪವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ ಶೀಘ್ರ ಲಿಪಿಕಾರರ ಪೋಸ್ಟಿಗೆ ಅಪ್ಲೈ ಮಾಡೋದಾದರೆ 200 ರೂಪಾಯಿ, ಬೆರಳಚ್ಚು ಮತ್ತು ಬೆರಳಚ್ಚು ನಕಲುಗಾರರ ಹುದ್ದೆಗೆ ಅಪ್ಲೈ ಮಾಡುವುದಾದರೆ 200 ರುಪೀಸ್, ಮತ್ತು ಆದೇಶ ಜಾರಿಕಾರರ ಹುದ್ದೆಗೆ ಅಪ್ಲೈ ಮಾಡುವುದಾದರೆ 200, ಮತ್ತು P1 ಪೋಸ್ಟಿಗೆ ಅಪ್ಲೈ ಮಾಡೋದಾದರೆ 200 ರುಪೀಸು. ಅದೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪವರ್ಗ 1 ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗಾದರೆ ಶೀಘ್ರ ಲಿಪಿಗಾರರ ಹುದ್ದೆಗೆ ಅಪ್ಲೈ ಮಾಡುವುದಾದರೆ 100 ರೂಪಾಯಿ ಇರುತ್ತೆ ಇವರಿಗೆ. ಮತ್ತು ಬೆರಳಚ್ಚು ಮತ್ತು ಬೆರಳಚ್ಚು ನಕಲುಗಾರರ ಹುದ್ದೆಗೆ ಅಪ್ಲೈ ಮಾಡುವುದಾದರೆ 100 ರೂಪಾಯಿ, ಮತ್ತು ಆದೇಶ ಜಾರಿಕಾರರ ಹುದ್ದೆಗೆ 100 ರೂಪಾಯಿ, P1 ಪೋಸ್ಟ್ಗೆ 100 ರೂಪಾಯಿ ಇರುತ್ತೆ. ಇದನ್ನು ನೀವು ಆನ್ಲೈನಲ್ಲೇ ಪೇ ಮಾಡಬೇಕಾಗುತ್ತೆ, ಆಫ್ಲೈನಲ್ಲಿ ಇರುವುದಿಲ್ಲ. ನ್ಯಾಯಾಲಯ ಅಧಿಕೃತ ವೆಬ್ಸೈಟ್ನಲ್ಲಿ ಕೊನೆಯ ದಿನಾಂಕ ಬಂದ್ಬಿಟ್ಟು 14/3/2019ರವರೆಗೆ ಅರ್ಜಿಗಳನ್ನು ಸಲ್ಲಿಸಲಾಗಿದೆ. ನೀವು ಲಾಸ್ಟು ಫೀಸ್ ಯಾವತ್ತು ಕಟ್ಟೋದಂದರೆ 15/3/2019ರಂದು ಕಡೆಯ ದಿನಾಂಕವಾಗಿದ್ದು, ಅದರೊಳಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಶಾಖೆ ವ್ಯವಹಾರದ ವೇಳೆಯಲ್ಲಿ ಪಾವತಿಸತಕ್ಕದ್ದು. SBIಯಲ್ಲಿ ನೀವು ಪೇ ಮಾಡಬಹುದು ಇದು ಎಕ್ಸಾಮ್ ಫೀಸು. ಓಕೆ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thanks for watching.